ನಮಸ್ತೆ, ನನ್ನ ಹೆಸರು ಸೋಮಯ್ಯ ಅಂತ. ರೆನೋ ಕಾರ್ ಶೋರೂಮ್ ಬೆಂಗಳೂರಿಂದ ನಾವು ಬಂದಿರೋದು. ಇವತ್ತು ನೀವು ನೋಡ್ತಾ ಇರ್ಬೋದು, ಇಲ್ಲಿ ನಾವು ಕೋಲಾರಲ್ಲಿ ಒಂದು ಈವೆಂಟನ್ನು ಆರ್ಗನೈಸ್ ಮಾಡಿದ್ದೀವಿ. ಈ ಈವೆಂಟ್ ಬಂದು ಬೆಳಗ್ಗೆ 9:30ಗೆ ಶುರುವಾಗಿರೋದು, ಸಂಜೆ 7:30ವರೆಗೂ ಈವೆಂಟ್ ಇರುತ್ತೆ. ಇದರದ್ದು ವಿಶೇಷತೆ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ ರೆನೋನಲ್ಲಿ 3 ಪ್ರಾಡಕ್ಟ್ ರೆಡಿಲಿ ಅವೈಲೇಬಲ್ ಇರುತ್ತೆ. ಕೈಗರ್ ಮತ್ತು 7 ಸೀಟರಲ್ಲಿ ಟ್ರೈಬರ್ ಅಂತ ಇದೆ, ಮತ್ತು ಎಂಟ್ರಿ ಹ್ಯಾಚ್ ಬ್ಯಾಕಲ್ಲಿ ಕ್ವಿಡ್ ಅಂತ ಇದೆ. ಓಕೆನಾ? ಸೊ ಇವತ್ತಿಂದು ಪ್ರೋಗ್ರಾಮ್ ವಿಶೇಷತೆ ಏನು ಅಂತ ಹೇಳಿದ್ರೆ, ನಾವು ಈ ಜಾಗನ ಚೂಸ್ ಮಾಡಿರೋದು ಏನಕ್ಕೆ ಅಂತ ಹೇಳಿದ್ರೆ, ಇದೊಂದು ಪೊಟೆನ್ಷಿಯಲ್ ಜಾಗ. ಸುಮಾರು ಕಸ್ಟಮರ್ಸು ಬೆಂಗಳೂರಿಗೆ ಬರ್ತಾರೆ ಗಾಡಿ ನೋಡೋಕ್ಕೆ. ಸೊ ನಾವೇನು ಪ್ಲ್ಯಾನ್ ಮಾಡಿದ್ದೀವಿ ಅಂತ ಹೇಳಿದ್ರೆ, ಶೋರೂಮ್ನ ಇಲ್ಲಿಗೆ ಕರೆಸೋದಕ್ಕೆ. ಸೊ ಅದಕ್ಕೆ ನಮ್ಮಲ್ಲಿ ರೆಡಿಲಿ ಡಿಸ್ಪ್ಲೇ ಕಾರ್ಸು ಇಲ್ಲೇ ಇರುತ್ತೆ, ಟೆಸ್ಟ್ ಡ್ರೈವ್ ಕಾರ್ಸು ಇಲ್ಲೇ ಇರುತ್ತೆ. ಅದ್ರ ಜೊತೆ ನೀವು ನೋಡ್ತಾ ಇರ್ಬೋದು, ಮಕ್ಕಳಿಗೆ ನಾವಿಲ್ಲಿ ಡ್ರಾಯಿಂಗ್ ಕಾಂಪಿಟೇಷನ್ಸ್ ಇಟ್ಟಿದ್ದೀವಿ, ಕೆಲವು ಗೇಮ್ಸು ಇಟ್ಟಿದ್ದೀವಿ. ಮತ್ತು ಯಾವುದಾದ್ರೂ ಕಸ್ಟಮರ್ಸ್ ಇವತ್ತು ಬುಕ್ ಮಾಡೋದಾದರೆ ಅವ್ರಿಗೆ ಸ್ಪೆಷಲ್ ಡಿಸ್ಕೌಂಟ್ಸ್ ಇರುತ್ತೆ. ಅದ್ರ ಜೊತೆಗೆ ಅವ್ರಿಗೆ ಸ್ಪೆಷಲ್ ಅಡ್ವಾಂಟೇಜ್ ಏನಂತ ಹೇಳಿದ್ರೆ, 10,000 rupees worth gift coupon ಸಿಗ್ತಾ ಇದೆ. ಇದು ಹೆಂಗೆ ಅಂತ ಹೇಳಿದ್ರೆ, 2 days 3 days 2 nights. So selected ಜಾಗ ಇರುತ್ತೆ, ಅವ್ರು ಹೋಗಿ ಅವ್ರ ಫ್ಯಾಮಿಲಿ ಒಟ್ಟಿಗೆ ಕಾಲ ಕಳಿಬೋದು. ಆ್ಯಂಡ್ ಪ್ಲಸ್ ಇವತ್ತು ಬುಕ್ ಮಾಡುವಂಥ ಕಸ್ಟಮರ್ಸಿಗೆ ಸ್ಪಾಟ್ ಬುಕ್ಕಿಂಗ್ ಅಂತ ಹೇಳಿ ಅವ್ರಿಗೆ ಎಕ್ಸ್ಟ್ರಾ ಸ್ಪೆಷಲ್ ಕ್ಯಾಶ್ ಡಿಸ್ಕೌಂಟು ಸಿಗುತ್ತೆ. ಸೊ ನಮ್ಮ ಗಾಡಿ ವಿಶೇಷತೆ ಏನು ಅಂತ ಹೇಳಿದ್ರೆ, most affordable car in India ನಮ್ಮದು. ಇನ್ನೊಂದು, ಇದರಲ್ಲಿ ಗಾಡಿ ನೀವು ಯಾವುದೇ ಚೂಸ್ ಮಾಡಿದ್ರೆ, ಕ್ವಿಡ್ ಆಗಲಿ, ಟ್ರೈಬರ್ ಆಗಲಿ, ಕೈಗರ್ ಆಗಲಿ, ನೀವು ಹೈಲೈಟ್ ಆಗುವಂಥ ಮೇನ್ ಫೀಚರ್ಸ್ ಏನು ಅಂತ ಹೇಳಿದ್ರೆ, engine reliability, ground clearance, space ಅಂತ ಹೇಳಿದ್ರೆ ನೀ ರೂಮ್ ಇರ್ಬೋದು, ಹೆಡ್ ರೂಮ್ ಇರ್ಬೋದು, ಲೆಗ್ ರೂಮ್ ಇರ್ಬೋದು. ಅದು ಬಿಟ್ಟು ನೀವು ಡಿಕ್ಕಿ ಸ್ಪೇಸು ನೋಡ್ಬೋದು. ಬೂಟ್ ಸಣ್ಣ ಗಾಡಿ ಫಾರ್ ಎಕ್ಸಾಂಪಲ್ ಕ್ವಿಡ್ಗೆ ಹೇಳಿದ್ರೆ 269 litres boot space ಬರುತ್ತೆ. ಇದೇ ಕೈಗರ್ಗಾದರೆ ಅರೌಂಡ್ 400 litres boot space ಬರುತ್ತೆ. ಇದು ನಮ್ಮ ಗಾಡಿದು ವಿಶೇಷತೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನಮ್ಮಲ್ಲಿ ಯಾವುದೇ ಗಾಡಿ ತೊಗೊಂಡ್ರು ನೀವು ಬೇಸಿಕ್ ಗಾಡಿಯಿಂದನೂ ನಾವು ಕಂಪ್ಲೀಟ್ ಫೀಚರ್ಸ್ ಅಂದರೆ safety features, human first program ಅಂತ ಏನು ಹೇಳ್ತೀವಿ, ಆ ಫೀಚರ್ಸ್ ಫುಲ್ ಬೇಸಿಕ್ ಗಾಡಿಯಿಂದನೂ ಕೊಟ್ಟಿರ್ತೀವಿ. ಫಾರ್ ಎಕ್ಸಾಂಪಲ್ 2 ಏರ್ ಬ್ಯಾಗ್ ಇರ್ಬೋದು, ABS ಇರ್ಬೋದು, ಆಮೇಲೆ ನಿಮಗೆ ಟ್ರ್ಯಾಕ್ಷನ್ ಕಂಟ್ರೋಲ್ ಇರ್ಬೋದು, ಹಿಲ್ ಹೋಲ್ಡ್ ಅಸಿಸ್ಟ್ ಇರ್ಬೋದು, ಅಥವಾ ನಿಮಗೆ ಸ್ಪೀಡ್ ಸೆನ್ಸಿಂಗ್ ಡೋರ್ ಲಾಕ್ಸ್ ಇರ್ಬೋದು, ಇಂಪ್ಯಾಕ್ಟ್ ಸೆನ್ಸಿಂಗ್ ಡೋರ್ಸ್ ಅನ್ಲಾಕ್ ಇರ್ಬೋದು. ಇದು ಬಿಟ್ಟು ನಿಮಗೆ tyre pressure monitoring system, traction control, electronic stability program, ಈ ಥರ ಪ್ರತಿಯೊಂದು ಫೀಚರ್ಸು ಪ್ರತಿಯೊಂದು ಗಾಡಿನಲ್ಲೂ ನಾವು ಕೊಟ್ಟಿರ್ತೀವಿ. ಏನಾಗುತ್ತೆ, ಈ ಥರ important safety features generally high end ಗಾಡಿನಲ್ಲಿ ಕೊಟ್ಟಿರ್ತೀವಿ, ಬಟ್ ನಮ್ಮಲ್ಲಿ ಆ ಭೇದ ಭಾವನೆ ಮಾಡಿಲ್ಲ. ಈಗ 5.5-6 ಲಕ್ಷ ಕೊಟ್ಟು ಗಾಡಿ ತೊಗೊಳ್ಳೋಂಥ ಕಸ್ಟಮರ್ದು ಜೀವನೂ ಒಂದೇನೆ, 15-20 ಲಕ್ಷ ಗಾಡಿ ರೇಟ್ ಇರುವಂಥ ಜೀವನೂ ಒಂದೇನೆ. ಬಟ್ ನಮ್ಮಲ್ಲಿ ಆ ಡಿಫ್ರೆನ್ಸೇ ನಾವು ಮಾಡಿಲ್ಲ. ಪ್ರತಿಯೊಂದು ಗಾಡಿಗೂ ಇಂಪಾರ್ಟೆಂಟ್ ಸೇಫ್ಟಿ ಫೀಚರ್ಸ್ ಏನೇನು ಬೇಕು ಪ್ರತಿಯೊಂದು ನಾವು ಎಲ್ಲ ಗಾಡಿನಲ್ಲೂ ಕೊಟ್ಟಿರ್ತೀವಿ. ಈಗ ನೀವೇ ನೋಡ್ಬೋದು, ಯಾವುದೇ ಕಸ್ಟಮರ್ಸ್ ಇವತ್ತು ಬಂದರೆ ಅವ್ರ ಗಾಡಿನೂ ನೋಡ್ಬೋದು, ಪ್ಲಸ್ ಡ್ರೈವ್ ಮಾಡ್ಬೋದು. ನಮ್ಮಲ್ಲಿ ಎಲ್ಲ ಗಾಡಿನೂ readily available for the test drive is also there. ನೀವೊಂದು ಲಾಂಗ್ ಡ್ರೈವ್ ತೊಗೊಳ್ಬೋದು, ಸೊ that ನೀವು ಸಸ್ಪೆನ್ಷನ್ ಚೆಕ್ ಮಾಡ್ಬೋದು, ground clearance real time check ಮಾಡ್ಬೋದು, ಟರ್ನಿಂಗ್ ರೇಡಿಯಸ್ ಚೆಕ್ ಮಾಡ್ಬೋದು. ಸೊ ಎಲ್ಲನೂ ಒಂದು ಅಂಡರ್ ಒನ್ ರೂಫ್ ನಾವು ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಕಸ್ಟಮರ್ಸ್ ಏನಾದರೂ ಲೋನ್ ನೋಡೋದಾದರೆ ನಮ್ಮಲ್ಲಿ ಲೋನ್ ಆಪ್ಷನ್ಸು ಇರುತ್ತೆ. ನಮಗೆ ಎಲ್ಲ ಬ್ಯಾಂಕ್ಸ್ ಒಟ್ಟಿಗೆ ಟೈಅಪ್ ಇದೆ, ಗೌರ್ಮೆಂಟ್ ಬ್ಯಾಂಕ್ಸ್ ಇದೆ, SBI ಇದೆ, ಬ್ಯಾಂಕ್ ಆಫ್ ಬರೋಡಾ ಇದೆ, ಪ್ಲಸ್ ನಮಗೆ ಪ್ರೈವೇಟ್ ಬ್ಯಾಂಕ್ಸು ಇದೆ, ICICI ಇದೆ, HDFC ಇದೆ, ಆಕ್ಸಿಸ್ ಇದೆ. ಇಲ್ಲೇ ನಮ್ಮ ಫೈನಾನ್ಸ್ ಮ್ಯಾನೇಜರು ಇದ್ದಾರೆ ಇವತ್ತು. ಸೊ ಇಮ್ಮಿಡಿಯೇಟಾಗಿ ಲೋನು ಅಪ್ರೂವಲ್ ಆಗುತ್ತೆ. ಪ್ಲಸ್ ಅವ್ರದ್ದು ಯಾವುದಾದ್ರೂ ಹಳೆ ಗಾಡಿ ಇತ್ತು ಅಂತ ಹೇಳಿದ್ರೆ, ಎಕ್ಸ್ಚೇಂಜ್ ಮಾಡಬೇಕಂತ ಹೇಳಿದ್ರೆ ನಮ್ಮಲ್ಲಿ ಇವ್ಯಾಲ್ಯೂಟರು ರೆಡಿಲಿ ಅವೈಲೇಬಲ್ ಇರ್ತಾರೆ. ಸೊ ಇವ್ಯಾಲ್ಯೂಯೇಷನ್ ಅವ್ರದ್ದು ಗಾಡಿಗೆ ಏನು ಪ್ರೈಸ್ ಬರುತ್ತೆ, ಬೆಸ್ಟ್ ಮಾರ್ಕೆಟ್ ಪ್ರೈಸ್ ಏನಿರುತ್ತೆ ಅದನ್ನು ನಾವು ಕೊಡ್ತೀವಿ. ಇದು ಬಿಟ್ಟು ಅವ್ರ ಗಾಡಿಗೆ ಎಕ್ಸ್ಚೇಂಜ್ ಬೋನಸ್ ಅಂತಾನೆ ಇರುತ್ತೆ, ಅದನ್ನು ನಾವು ಕೊಡ್ತೀವಿ.
ಸರ್, ಇದು ಎಷ್ಟು ದಿನ ಕ್ಯಾಂಪ್?
ಇದು ಇವತ್ತು ಒಂದೇ ದಿನ ನಾವು ಕ್ಯಾಂಪೇನ್ ಮಾಡಿದ್ದೀವಿ, ಓಕೆನಾ? ಇವತ್ತು ಬೆಳಗ್ಗೆ 9:30ರಿಂದ ಸಂಜೆ 7:30ವರೆಗೂ ಇರುತ್ತೆ ಇವತ್ತು. ಸೊ ಇವತ್ತು ಎಂಟೈರ್ ಡೇ ನಾವು ಇಲ್ಲೇ ಇರ್ತೀವಿ.
ನೆಕ್ಸ್ಟ್ ಏನಾದ್ರು ಪ್ಲಾನ್?
ನೆಕ್ಸ್ಟ್ ಈಗ ಈ ಪ್ರೋಗ್ರಾಮ್ ಇವತ್ತೇನು ನಾವು ಮಾಡಿದ್ದೀವಿ, ಇದಾದಮೇಲೆ ನಾವು ಮತ್ತೆ ಸಣ್ಣ ಪುಟ್ಟ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಬಟ್ ಇಷ್ಟು ದೊಡ್ಡ ಸ್ಕೇಲಲ್ಲಿ ಇದೆ ಫಸ್ಟ್ ಮಾಡಿರೋದು. Maybe in the future days ನಾವು ಮತ್ತೆ ಮಾಡ್ತೀವಿ.
ಕೋಲಾರಿನ ಜನ ಹೆಂಗೆ?
ಕೋಲಾರ ಜನ ಹೇಳೋದಾದರೆ one of the most happy people ನಮಗೆ ಕೋಲಾರಲ್ಲಿ. ನಮಗೆ ಏನಿಲ್ಲ ಅಂದರೂ ಒಂದು ತಿಂಗಳಿಗೆ ಒಂದು 20ರಿಂದ 25 ಗಾಡಿ ಕೋಲಾರಿಂದನೇ ಹೋಗುತ್ತೆ. ನಾವು ಇಲ್ಲಿಗೆ ಬಂದಿರೋ ಮೇಯ್ನ್ ಉದ್ದೇಶ ಏನಂತ ಹೇಳಿದ್ರೆ, ಜಾಸ್ತಿ ಕಸ್ಟಮರ್ಸು ಬೆಂಗಳೂರಿಗೆ ಬಂದು ಗಾಡಿ ನೋಡೋ ಬದಲು ನಾವು ಇಲ್ಲೇ ಒಂದು ಶೋರೂಮ್ ಥರ, ಔಟ್ಲೆಟ್ ಥರ ಇವತ್ತೊಂದು ಏನು ಇವೆಂಟ್ ಮಾಡ್ಕೊಂಡಿದ್ದೀವಿ, ಕಸ್ಟಮರ್ಸ್ ಡೈರೆಕ್ಟಾಗಿ ಇಲ್ಲೇ ಬಂದು ಇಲ್ಲೇ ನೋಡ್ಬೋದು ಅಂತ. ಅದು ಬಿಟ್ಟು ನಾನು ಹೇಳ್ದಂಗೆ ನಮಗೆ ಮತ್ತು ಕೋಲಾರ ಜನಕ್ಕೆ ಒಂದು ಒಳ್ಳೆ ಸಂಬಂಧ ಇದೆ. ಯಾಕಂದರೆ ಸುಮಾರು ವರ್ಷಗಳಿಂದ ನಮ್ಮ ಹತ್ರ ಗಾಡಿ ತೊಗೊಂಡು ನಮ್ಮನ್ನು ಪ್ರೋತ್ಸಾಹಿಸಿದ್ದಾರೆ. ಸೊ ಇದೇ ರೀತಿ ನಮ್ಮ ಜೊತೆ ಇರ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ.